ಆತ್ಮೀಯ ಯೂಟ್ಯೂಬ್ ವೀಕ್ಷಕರಿಗೆ ನಮಸ್ಕಾರ. Mahiti Nimagagi YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಇದೊಂದು ರಸಪ್ರಶ್ನೆ ಕಾರ್ಯಕ್ರಮ. ಕನ್ನಡ ಸಾಹಿತ್ಯ ಚರಿತ್ರೆಯ ಕುರಿತಾದಂತಹ ಒಂದಿಷ್ಟು ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಸಹಾಯಕವಾಗುವ ಅನೇಕ ಪ್ರಶ್ನೆಗಳು ಕನ್ನಡ ಸಾಹಿತ್ಯ ಚರಿತ್ರೆಯಿಂದ ಕೇಳಲಾಗುತ್ತದೆ. ಇಂದಿನ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ರಾಜ್ಯ ಸರ್ಕಾರದಿಂದ ನೇಮಕ ಆಗಲ್ಪಡತಕ್ಕಂತಹ ಪ್ರತಿಯೊಂದು ಹುದ್ದೆಗಳಿಗೆ ಈ ಒಂದು ಕನ್ನಡ ಸಾಹಿತ್ಯ ಚರಿತ್ರೆ ಕುರಿತಾಗಿ ಪ್ರಶ್ನೆಗಳನ್ನು ಕೇಳಲಾಗುತ್ತಿದ್ದು, ಆ ಒಂದು ಮಾಲಿಕೆಯಲ್ಲಿ ಕನ್ನಡ ಮನಸ್ಸುಗಳಿಗೆ, ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಾಗ್ತಕ್ಕಂತಹ ಅಭ್ಯರ್ಥಿಗಳಿಗೆ ಈ ಒಂದು ಕನ್ನಡ ಸಾಹಿತ್ಯ ಚರಿತ್ರೆಯ ಕನ್ನಡ ರಸಪ್ರಶ್ನೆ ಅರ್ಥಾತ್ ಕನ್ನಡ ಕ್ವಿಜ್ ಏರ್ಪಡಿಸಲಾಗುತ್ತಿದ್ದು, ಇದರಲ್ಲಿ ಬರ್ತಕ್ಕಂತಹ ಪ್ರಶ್ನೆಗಳಿಗೆ ತಮ್ಮ ಉತ್ತರ, ತಮ್ಮ ಆಯ್ಕೆ, ಕನ್ನಡದ ಕುರಿತಾದಂತಹ, ಕನ್ನಡ ಸಾಹಿತ್ಯದ ಕುರಿತಾದಂತಹ ತಮ್ಮ ಜ್ಞಾನ ಮಟ್ಟವನ್ನು ಇನ್ನಷ್ಟು ಹೆಚ್ಚಳ ಮಾಡಿಕೊಳ್ಳಲು ಕನ್ನಡ ಕ್ವಿಜ್ ಸಹಾಯಕಾರಿ ಆಗುತ್ತದೆ ಅನ್ನೋದನ್ನು ಭಾವಿಸಿ ತಮಗೆ ಪ್ರಸ್ತುತಪಡಿಸ್ತಾ ಇದ್ದೀನಿ. ಆ ಒಂದು ನಿಟ್ಟಿನಲ್ಲಿ ಕನ್ನಡದ ಮೊಟ್ಟ ಮೊದಲ ಸಂಕಲನ ಗ್ರಂಥ ಯಾವುದು? ಇದಕ್ಕೆ ಸರಿಯಾದ ಉತ್ತರವನ್ನು ಕೆಳಗೆ ನಾಲ್ಕು ಆಯ್ಕೆಗಳನ್ನು ನಿಮಗೆ ಕೊಡ ಮಾಡಲ್ಪಟ್ಟಿದೆ. ಎ ಯಶೋಧರಾ ಚರಿತೆ, ಬಿ ಸೂಕ್ತಿ ಸುಧಾರ್ಣವ, ಸಿ ನಾಲ್ಕು ತಂತಿ, ಡಿ ಕೊಳಲು. ಈ ಒಂದು ಮೊಟ್ಟ ಮೊದಲ ಸಂಕಲನ ಗ್ರಂಥ. ಇದಕ್ಕೆ ಸರಿಯಾದ ಉತ್ತರ ಸೂಕ್ತಿ ಸುಧಾರ್ಣವ. ಈ ಒಂದು ಕೃತಿಯನ್ನು ರಚನೆ ಮಾಡಿದಂತಹ ಕವಿ ಮಲ್ಲಿಕಾರ್ಜುನ. ಈ ಮಲ್ಲಿಕಾರ್ಜುನ ಕವಿ ಕನ್ನಡ ಸಾಹಿತ್ಯದ ಶ್ರೇಷ್ಠ ವ್ಯಾಕರಣಕಾರರಾಗಿರ್ತಕ್ಕಂತಹ ಕೇಶಿರಾಜನ ತಂದೆ. ಇನ್ನು ಎರಡನೇದಾಗಿ, ಕನ್ನಡದ ಮೊದಲ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೆದ ಸ್ಥಳ ಯಾವುದು? ಇದಕ್ಕೆ ಸರಿಯಾದ ಉತ್ತರವನ್ನು ಕಂಡುಕೊಳ್ಳಲು ನಾಲ್ಕು ಆಯ್ಕೆಗಳನ್ನು ಇಲ್ಲಿ ಕೊಡಮಾಡಲ್ಪಟ್ಟಿದೆ. A Bengaluru, B Mysuru, C Dharwad, D Hassan. ಇದಕ್ಕೆ ಸರಿಯಾದ ಉತ್ತರ ಬೆಂಗಳೂರು. ಇನ್ನು ಮೂರನೆಯ ಪ್ರಶ್ನೆ, ಕರ್ನಾಟಕ ರತ್ನ ಪ್ರಶಸ್ತಿ ಪಡೆದ ಮೊದಲ ಕವಿ ಯಾರು? ಆಯ್ಕೆ A the Ra Bendre, B D V Gundappa, C Kuvempu, D you are Ananthamurthy. ಇದಕ್ಕೆ ಸರಿಯಾದ ಉತ್ತರ ಕುವೆಂಪು. ಕರ್ನಾಟಕ ರತ್ನ ಪ್ರಶಸ್ತಿಯನ್ನು ಪಡೆದುಕೊಂಡಂತಹ ಕವಿ ಕುವೆಂಪು. ನಾಲ್ಕನೇದಾಗಿ, ಕನ್ನಡದ ಮೊದಲ ವಿಶ್ವಕೋಶ ಯಾವುದು? ಇದಕ್ಕೆ ಆಯ್ಕೆ ಎ ವಿವೇಕ ಚಿಂತಾಮಣಿ, ಬಿ ಮದನ ತಿಲಕ ರತ್ನಂ, ಸಿ ವಿವೇಕ ಚರಿತೆ, ಡಿ ರನ್ನಕಂದ.
ಇದಕ್ಕೆ ಸರಿಯಾದ ಉತ್ತರ ವಿವೇಕ ಚಿಂತಾಮಣಿ. ಈ ಒಂದು ಮೊದಲ ವಿಶ್ವಕೋಶವನ್ನು ರಚನೆ ಮಾಡಿದಂತಹ ಕವಿ ನಿಜಗುಣ ಶಿವಯೋಗಿಗಳು. ಈ ಒಂದು ಕನ್ನಡ ಕ್ವಿಜ್ ತಮಗೆ ಹೇಗೆ ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಮೂಲಕವಾಗಿ ತಿಳಿಸಬಹುದಾಗಿತ್ತು. ಕನ್ನಡ ಸಾಹಿತ್ಯ ಚರಿತ್ರೆ, ಕನ್ನಡ ಪಠ್ಯಕ್ರಮಗಳ ಕುರಿತಾದಂತಹ ನೇಮಕಾತಿಗೆ ಸಂಬಂಧಿಸಿದ ಏನಾದರೂ ಮಾಹಿತಿಗಳು ಇತ್ತು ಅಂದರೆ ಕಮೆಂಟ್ ಮೂಲಕವಾಗಿ ತಿಳಿಸಬಹುದಾಗಿತ್ತು. ಮಾಹಿತಿಯನ್ನು ತಮ್ಮ ಸ್ಪರ್ಧಾತ್ಮಕ ಅಭ್ಯರ್ಥಿಗಳಿಗೆ ಶೇರ್ ಮಾಡಿ. ಫಸ್ಟ್ ಟೈಮ್ Mahiti Nimagagi YouTube channel ವೀಕ್ಷಣೆ ಮಾಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಬೆಲ್ ಐಕನನ್ನು ಒತ್ತಿ, ಮಾಹಿತಿಗೆ ಲೈಕ್ ಕೊಡೋದನ್ನು ಮರೆಯದಿರಿ. ಈಗಲೇ ಲೈಕ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.